ನಿನ್ ಜೊತೆ ಕೆಲಸ ಮಾಡಿದವ್ರಿಗೆಲ್ಲ ದುಡ್ಡು ಕೊಟ್ಟೆ ತಾನೆ?
ಕೊಟ್ಟಿಲ್ಲ.
ಲೇ, ದುಡಿಸ್ಕೊಂಡು ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಮ್ಮ ಹೊಟ್ಟೆಗಳು ಬ್ಯಾನೆಗಳು ಹತ್ಕೊಂಡ್ಬಿಡಲ್ವೇನೆ? ಕಷ್ಟಪಟ್ಟವ್ರಿಗೆ ಉಸುರು ಅನ್ನಿಸ್ಬಾರ್ದು. ಲೇ, ಅವ್ರು ಏನ್ ಸೇರ್ಬೇಕು ಅದನ್ನ ಕೊಟ್ಬಿಡಮ್ಮ.
ಊರಿ ಕೊಟ್ಬಿಡ್ತೀನಿ.
ಲೇ ಮೀನಾ, ಗಾನ ಸುದೇ ಥರ ಇದ್ದಿದ್ದ ಗಂಟ್ಲು ಇವಾಗ ಸುತ್ತಗಂಟೆ ನುಂಗಿರೋ ಕಾಗೆ ಥರ ಧ್ವನಿ ಬರ್ತಾ ಇದ್ದಿಲ್ಲ, ಯಾಕೆ? ಏನಾಯ್ತೆ? ಹುಷಾರಾಗಿದೆ ತಾನೆ?
ಹುಷಾರಾಗೇ ಇದ್ದೀನಿ.
ಇಲ್ಲ ಮೀನಾ, ಏನೋ ಮಿಸ್ ಹೊಡಿತಾ ಇದೆ. ಲೈ, ಅಲ್ಲೆಲ್ಲ ಕರೆಕ್ಟಾಗಿದೆ ತಾನೆ?
ಊರಿ ಎಲ್ಲ ಕರೆಕ್ಟಾಗೇ ಇದೆ.
ಲೇ, ರಾತ್ರಿ ಎಲ್ಲ ಕೆಲಸ ಅಂತ ನಿದ್ದೆ ಮಾಡಿರಲ್ಲ. ಊಟ ಮಾಡಿದ್ರೆ ದಿಂಬಿಗೆ ಕೈ ಬಾಯಿ ಒಂದು ಎಳ್ಕೊಂಡು ಹೋಗ್ಬಿಡುತ್ತೆ ಅನ್ನೋ ಭಯ. ಊಟ ಮಾಡಿಲ್ಲ ಅಲ್ವಾ, ಅದಕ್ಕೆ ಸುಸ್ತು ಆಯಾಸ ಎಲ್ಲ.
ಹೌದು ರೀ.
ನೋಡಿದ್ಯಾ ಎಷ್ಟು ಕರೆಕ್ಟಾಗಿ ಹೇಳ್ಬಿಟ್ಟೆ? ಆದ್ರೂ ಏನೋ ಮಿಸ್ ಹೊಡಿತಾ ಇದೆಯಲ್ಲೇ.
Aase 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 Aase.